ಆಂಟಿ, ಇದ ನೋಡ್ರಿ ನಮ್ಮನಿ. ಅಬಾ ಬಾ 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 ಬಾ, ಏನಿದೆ ಸೋಫಾ ಸೆಟ್ಟು, ಚೇರು ಎಲ್ಲ ತಗೊಂಡ್ಬಿಟ್ಟ ನಿಮ್ಮವ್ವ ಈ ಸಲ. ಚಲ ಆತ್ ತಗೋ. ಅವ ನಾನು ಕುಂದಿರ್ಲಿ ಸೋಫಾ ಮೇಲೆ. ಲೇ, ಸುಮ್ಮನೆ ಇಲ್ಲೇ ಇದ್ದು ಬಿಡೋಣ ಒಂದ್ ಸ್ವಲ್ಪ ದಿನ, ಆರಾಮ ಐತಿದೆ. ಇವ್ರ ಮನ್ಯಾಗ ಎಲ್ಲ ಅದಾರ, ಈಗ ನಾವು ಇಲ್ಲೇ ಸೆಟ್ಲ್ ಆಗೋಣ ಒಂದ್ ಸ್ವಲ್ಪ ದಿನ. ಏನ ಅಲ್ಲೆಲ್ಲಿ ಹೋಗು ನಿಮ್ಮ ಅಪ್ಪನಂತೆಕ್ಕ. ನಿಮ್ಮಪ್ಪ ಪಾಡ್ಕೋ ಬಸ್ಸಿ ಅವ ನನ್ನ ಜೀವ ಹಿಂಚಿ ಹಿಟ್ಟಿ ಮಾಡ್ತಾನೆ ಏನ? ಅಕ್ಕ, ಏನ್ ಮಾಡಾಕತ್ತಿ?
ಅಪ್ಪ ಫೋನ್ ಹಚ್ಚಿದ್ದ, ಅಡ್ಗೆ ಮಾಡ್ಬೇಕಂತ ಹೇಳಿ ಅದನ್ನ ಮಾಡಾಕತ್ತಿದ್ದೆ.
ಹೌದನ? ಹೊರಗೊಂದು ಟೆನ್ಷನ್ ಗಿರಾಕಿ ಬಂದೈತಿ, ನೀ ಅದನ್ನ ಹ್ಯಾಂಡಲ್ ಮಾಡ. ನಾನು ಕಾಲೇಜ್ಗೆ ಹೋಗ್ಬೇಕು, ನಾನು ಕಾಲೇಜಿಗೆ ಭಾಳ ಲೇಟ್ ಆಗತ್ತೆ. ಈಗ 10:30 ಆತು. ನಾನು ಹೋಗುತ್ತಲೇನ ಇನ್ನು ಮುಗೀತು, ಒಂದು ಎರಡು ಕ್ಲಾಸ್ ಮಿಸ್ ಆಗೈತಿ.
ಟೆನ್ಷನ್ಗಿರಕ್ಕೆ ಯಾರು?
ಅದು ಯಾರೋ ಪಾರು ಅಂಟಿ ಅಂತ ನೋಡು, ನನಗೂ ಗೊತ್ತಿಲ್ಲ.
ಓ, ಪಾರು ಅಂಟಿ ಬಂದಾಳಣ್ಣ? ಹೌದಾ, ಎಲ್ಲಿ ತಗೋ, ನಾ ಎಲ್ಲ ನೋಡ್ಕೊತೀನಿ, ನೀ ಹೋಗು. ಅಲ್ಲ, ನಿಂಗ್ಯಾಕೆ ಟೆನ್ಷನ್ ಗಿರಕ್ಕೆ ಅಂತಾಳಕ್ಕಿ? ಆಕಿನ ಮಾತಷ್ಟ ದೊಡ್ಡದು, ಆಕೇನು ಚಲೋ ಅದಾಳ, ಹಂಗೇನಿಲ್ಲ.
ಅಯ್ಯೋ ಅಕ್ಕ, ಉದ್ದುದ್ದಕ್ಕೂ ಒಂಥರ ಮಾತಾಡ್ಕೊಂತ ಬಂದ್ಬಿಟ್ಲಕ್ಕಿ. ನಾನು ಆಟೋಕ್ಕೆ ಹತ್ತಂದ್ರ ಬಸ್ಸಿಗೆ ಹೋಗೋಣಂತ, ಬಸ್ಸಿಗೆ ಹತ್ತಂದ್ರ ಆಟೋಕ್ಕೆ ಹೋಗಂತ. ನಾ ಏನು ಹೇಳ್ತೀನಿ ಅದ್ರ ಉಲ್ಟಾ ಹೇಳ್ತಾ. ಈಗ ಆಟೋ ಮಾಡ್ಕೊಂಡು ಬಂದೆ, 150 ರೂಪಾಯಿ ನನ್ನ ಕಡೆ ಇರೋದು ಅಷ್ಟೇ ಇತ್ತು ಪಾಕೆಟ್ ಮನಿ, ಅದನ್ನೂ ಖರ್ಚು ಮಾಡಿದ್ಲಕ್ಕಿ.
ಹೌದಾ, ಹೋಗ್ಲಿ ಬಿಡು, ನನ್ನ ಪರ್ಸ್ನ್ಯಾಗ ರೊಕ್ಕದಾವ, ತಗೊಂಡು ಹೋಗು. ನೀ ಟಿಫಿನ್ ಮಾಡಿದೇನ?
ಇಲ್ಲ ಅಕ್ಕ, ಅಲ್ಲೇ ಕ್ಯಾಂಟೀನ್ದಾಗ ತಿಂತೀನಿ, ಟೈಮ್ ಭಾಳ ಆಗೈತಿ.
ಆಯ್ತು, ಪರ್ಸ್ನ್ಯಾಗ ರೊಕ್ಕದಾವ, ತಗೊಂಡು ಹೋಗು.
ಆಂಟಿ, ಈಗ ಬಂದ್ರಿ, ಆರಾಮದಿರಲ್ಲ? ಹಂಗ ಆರಾಮ್ ಅನ್ಕೊಂತ ಹೋಗುದ್ ನೋಡ್ರದಮ್ಮ. ನಂದು ಏನ್ ಕೇಳ್ತಿ, ಬಾಳೆ ಬಾಳೆ ಹೋಗಿ ಬೋಳೆ ಆಗಿ ಬಿಟ್ಟೈತಿ. ನನ್ ಗಂಡ ನೋಡಿದ್ರ ಕುಡುಕಂಡ, ನಾನ್ ನೋಡಿದ್ರ ದುಡಿಯಂಗಿಲ್ಲ, ನನ್ ಮಗ ನೋಡಿದ್ರ ಮೂರ್ ಹೊತ್ತು ತಿನ್ನೋದು ಅಂದ್ಬಿಟ್ರೆ ಮತ್ತೇನು ಬುದ್ಧಿಲ್ಲ, ಓದೋದಿಲ್ಲ ಬರೆಯೋದಿಲ್ಲ. ನೀ ಕಂಡಿದ್ದೇನೈತಿ ಕಾಣ್ದೇ ಇರೋದು? ಮತ್ತ ನೀ ಏನು ನನ್ನ ಎಂಗೇಜ್ಮೆಂಟ್ ಮೀಟ್ ಮಾಡ್ಬೇಕಂತ ಮಾಡಿ ಅಂತಲ್ಲ, ಯಾಕ?
ಏ ಇಲ್ರಿ ಆಂಟಿ, ಅದು ಅವಸರದಾಗ ಹಂಗ ಆಯ್ತು. ನಿಮ್ಮನ್ ಬಿಟ್ಟು ಮಾಡ್ತಾರನ? ಬರ್ತಾರ ನಿಂದ್ರಿ ಅಪ್ಪ ಇಸ್ದೆ. ನಾನು ಸ್ವಲ್ಪ ಅಡ್ಗೆ ಕೆಲಸ ಐತ್ರಿ, ಮುಗಿಸ್ಕೊಂಡ್ ಬರ್ತೀನಿ.
ಓ, ಪಾರು ಬಂದ್ಬಿಟ್ಟಾಳ ನೋಡ್. ಪಾರು, ನಾನ ನಿನ್ಗೆ ಫೋನ್ ಮಾಡ್ಬೇಕಂದೆ, ನೀನ ಬಂದ್ ಬಾ ಚಲೋ ಮಾಡಿದ್ದು ನೋಡು.
ಅಲ್ರಿ ಮಾವಾರ, ನಾವೆಲ್ಲ ನೆನಪಾಕ್ಕಿ ಬಿಡ್ರಿ ನಿಮಗ. ಮಗಳ ಎಂಗೇಜ್ಮೆಂಟ್ ಮೀಟ್ ಮಾಡಾಕತ್ತೀರಿ, ಮತ್ ಮಗ ದವಾಖಾನ್ಯಾಗ ಬಿದ್ದಾನ, ಅದ್ನ ನಂಗೆ ಏನು ಒಂದ್ ಮಾತು ಹೇಳಿಲ್ಲ. ಅಲ್ಲ, ನಾವೆಲ್ಲ ಬಡವರು, ನಾವೆಲ್ಲ ನೆನಪ ಇಲ್ಲಕ್ಕ ನೋಡ್ ನಿಮಗ.
ಅಯ್ಯ ಪಾರಕ್ಕ, ನೀ ಹಂಗೆ ತಿಳ್ಕೊಬೇಡ. ನಂದು ಕೆಲಸದಾಗ ನಾ ಬ್ಯುಸಿ ಇದೀನಿ. ಮಗ ನೋಡಿದ್ರ ಹಂಗೆ ಮಾಡ್ಕೊಂಡಾನ. ಇದು ನನ್ನ ರುದ್ರಮ್ಮಂದು ಎಂಗೇಜ್ಮೆಂಟ್ ಬೇಗನ ಆಗಿಬಿಡ್ತು, ನಾರ ಏನು ಮಾಡ್ಲಿ ಹೇಳು. ಇಲ್ಲ ತಗೋ, ನಿನ್ನ ಗಂಡಗೂ ಫೋನ್ ಮಾಡ್ತೀನಿ ಇವತ್ತು, ಬಾ ಅಂತ ಹೇಳ್ತೀನಿ. ಏನೋ ಬೀಗರು ಬರಾಕತ್ತಾರಂತ, ದವಾಖಾನಿಗೆ ಹೋಗ್ಬೇಕು ನಾನು, ಬುತ್ತಿ ತೊಗೊಂಡು ಹೋಗ್ಬೇಕು. ನಾನು ಹಿಂಗೆ ಮತ್ತೆ ಸಾಯಂಕಾಲ ಸಿಗ್ತೀನಿ ತಗೋ.